ಶಾಂತಿ. ಮುರಳಿಯ ದಿನಾಂಕ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಎಲ್ಲದಕ್ಕಿಂತ ಮೊಟ್ಟ ಮೊದಲು ಇದೇ ವಿಚಾರ ಮಾಡಿರಿ. ನಾನು ಆತ್ಮನಿಗೆ ಹಿಡಿದಿರುವಂತಹ ತುಕ್ಕೇನೆಲ್ಲ ಇದೆ, ಅದು ಹೇಗೆ ಬಿಟ್ಟು ಹೋಗುವುದು? ಎಲ್ಲಿಯವರೆಗೆ ಆತ್ಮರೂಪಿ ಸೂಜಿಯ ಮೇಲೆ ವಿಕಾರಗಳ ತುಕ್ಕಿರುವುದು, ಅಲ್ಲಿಯವರೆಗೆ ಚುಂಬಕ ಶಿವ ತಂದೆಗೆ ಆಕರ್ಷಿತ ಆಗುವುದಿಲ್ಲ. ಅಂದರೆ ತಂದೆಯ ನೆನಪು ಬರುವುದಿಲ್ಲ ಆತ್ಮನಲ್ಲಿರುವ ವಿಕಾರಗಳ ತುಕ್ಕು ಇರೋವರೆಗೂ. ಪ್ರಶ್ನೆ: ಪುರುಷೋತ್ತಮ ಸಂಗಮ ಯುಗದಲ್ಲಿ ತಾವು ಪುರುಷೋತ್ತಮರಾಗಲು ಯಾವ ಪುರುಷಾರ್ಥ ಮಾಡಬೇಕು? ಉತ್ತರ: ಕರ್ಮಾತೀತರಾಗುವ ಪುರುಷಾರ್ಥ ಮಾಡಬೇಕು. ಯಾವುದೇ ಕರ್ಮ ಸಂಬಂಧಗಳ ಕಡೆ ಬುದ್ಧಿ ಹೋಗಬಾರದು. ಅಂದರೆ ಅರ್ಥ, ಕರ್ಮ ಬಂಧನ ತನ್ನ ಕಡೆ ಸೆಳೆಯಬಾರದು. ಪೂರ್ತಿ ಸಂಬಂಧ ಒಬ್ಬ ತಂದೆಯ ಜೊತೆಗೆ ಇರಬೇಕು. ಯಾರ ಜೊತೆಯಲ್ಲಿಯೂ ಮನಸ್ಸು ಜೋಡಣೆಯಾಗಬಾರದು. ಅಂತಹ ಪುರುಷಾರ್ಥ ಮಾಡಿರಿ. ಅಲ್ಲಸಲ್ಲದ ಮಾತುಗಳಲ್ಲಿ, ಇಲ್ಲಿನ ಮಾತಲ್ಲಿ ಅಲ್ಲಿನ ಮಾತಿಲ್ಲಿ, ಅಲ್ಲಸಲ್ಲದ ಮಾತುಗಳಲ್ಲಿ ತಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ. ನೆನಪಿನಲ್ಲಿರುವ ಅಭ್ಯಾಸ ಮಾಡಿರಿ. ಗೀತೆ: ಏಳಿರಿ ಪ್ರಿಯತಮೆಯರೇ, ಎದ್ದೋಳಿ. ಓಂ ಶಾಂತಿ. ಆತ್ಮೀಕ ಮಕ್ಕಳು ಶರೀರದ ಮೂಲಕ ಗೀತೆಯನ್ನು ಕೇಳಿದ್ದೀರಾ? ಏಕೆಂದರೆ ತಂದೆ ಈಗ ಮಕ್ಕಳನ್ನು ಆತ್ಮ ಅಭಿಮಾನಿಯನ್ನಾಗಿ ಮಾಡುತ್ತಿದ್ದಾರೆ. ತಮಗೆ ಆತ್ಮನ ಜ್ಞಾನವೂ ಸಿಕ್ಕಿದೆ. ಪ್ರಪಂಚದಲ್ಲಿ ಒಬ್ಬ ಮನುಷ್ಯರೂ ಇಲ್ಲ ಆತ್ಮನ ಸರಿಯಾದ ಜ್ಞಾನ ಇರುವವರು. ಅಂದಾಗ ಮತ್ತೆ ಪರಮಾತ್ಮನ ಜ್ಞಾನ ಹೇಗೆ ಇರಲು ಸಾಧ್ಯ? ತಂದೆಯೇ ಕುಳಿತು ಇದೆಲ್ಲವನ್ನ ತಿಳಿಸುತ್ತಾರೆ. ತಿಳಿಸುವುದು ಸಹ ಶರೀರದ ಜೊತೆಯಲ್ಲಿಯೇ. ಶರೀರವಿಲ್ಲವೆಂದರೆ ಆತ್ಮ ಏನೂ ಮಾಡಲು ಸಾಧ್ಯವಿಲ್ಲ. ಆತ್ಮನಿಗೆ ಗೊತ್ತು ನಾನು ಎಲ್ಲಿನ ನಿವಾಸಿಯಾಗಿದ್ದೇನೆ, ಯಾರ ಮಗುವಾಗಿದ್ದೇನೆ ಎಂಬುದು. ಈಗ ತಾವು ಯಥಾರ್ಥ ರೀತಿಯಲ್ಲಿ ತಿಳಿದುಕೊಂಡಿದ್ದೀರಾ. ಎಲ್ಲ ಪಾತ್ರಧಾರಿಗಳು ಆಕ್ಟರ್ಸ್ ಆಗಿದ್ದಾರೆ, ಪಾತ್ರಧಾರಿಗಳಾಗಿದ್ದಾರೆ. ಭಿನ್ನ ಭಿನ್ನ ಧರ್ಮದ ಆತ್ಮರು ಯಾವಾಗ ಬರುತ್ತಾರೆ ಇದು ಸಹ ತಮ್ಮ ಬುದ್ಧಿಯಲ್ಲಿ ಇದೆ. ತಂದೆ ಡೀಟೈಲ್ ಆಗಿ ತಿಳಿಸುವುದಿಲ್ಲ, ಹೋಲ್ಸೇಲ್ ಆಗಿ ತಿಳಿಸುತ್ತಾರೆ. ಹೋಲ್ಸೇಲ್ ಅಂದರೆ ಅರ್ಥ ಒಂದು ಸೆಕೆಂಡಿನಲ್ಲಿ ಅಂತಹ ತಿಳುವಳಿಕೆ ಕೊಡುತ್ತಾರೆ. ಅದು ಸತ್ಯಯುಗದ ಆದಿಯಿಂದ ಹಿಡಿದು ಅಂತಿಮದವರೆಗೆ ಗೊತ್ತಾಗತ್ತೆ ಹೇಗೆ ನಮ್ಮ ಪಾತ್ರ ನಿಗದಿಯಾಗಿದೆ ಎಂಬುದು. ಈಗ ತಾವು ತಿಳಿದುಕೊಂಡಿದ್ದೀರಾ ತಂದೆ ಯಾರು, ಈ ಡ್ರಾಮಾದ ಒಳಗಡೆ ಅವರ ಪಾತ್ರವೇನಾಗಿದೆ ಇದನ್ನು ತಿಳಿದುಕೊಂಡಿದ್ದೀರಾ? ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾಗಿದ್ದಾರೆ. ಸರ್ವರ ಸದ್ಗತಿ ದಾತ, ದುಃಖಹರ್ತ ಸುಖಕರ್ತ. ಶಿವ ಜಯಂತಿ ಗಾಯನವಿದೆ. ಅವಶ್ಯವಾಗಿ ಹೇಳಲಾಗತ್ತೆ, ಶಿವ ಜಯಂತಿ ಎಲ್ಲ ಹಬ್ಬಗಳಿಗಿಂತಲೂ ಶ್ರೇಷ್ಠ ಹಬ್ಬ. ಕಾಸ್ ಭಾರತದಲ್ಲಿಯೇ ಜಯಂತಿಯನ್ನು ಆಚರಿಸಲಾಗತ್ತೆ. ಯಾವ ಯಾವ ರಾಜ್ಯದಲ್ಲಿ ಯಾರು ಶ್ರೇಷ್ಠ ಪುರುಷರಿರ್ತಾರೆ, ಅವರ ಹಳೆಯ ಹಿಸ್ಟ್ರಿ ಚೆನ್ನಾಗಿರತ್ತೆ, ಅವರ ಸ್ಟಾಂಪ್ ಮಾಡಿಸ್ತಾರೆ. ಈಗ ಶಿವನ ಜಯಂತಿಯನ್ನು ಆಚರಿಸುತ್ತಾರೆ. ತಿಳಿಸಬೇಕು, ಎಲ್ಲರಿಗಿಂತ ಶ್ರೇಷ್ಠ ಜಯಂತಿ ಯಾರ್ದು, ಯಾರ ಸ್ಟಾಂಪ್ ತಯಾರು ಮಾಡಬೇಕು? ಯಾವುದೇ ಸಾಧು ಸಂತ ಅಥವಾ ಸಿಖ್ಖರದು, ಮುಸಲ್ಮಾನರದು, ಬ್ರಿಟಿಷರದ್ದು, ಯಾವುದೋ ಫಿಲಾಸಫರ್ದು ಇಷ್ಟು ಚೆನ್ನಾಗಿ ಅನಿಸುತ್ತೆ ಅಂದಾಗ ಅವರ ಸ್ಟಾಂಪ್ ತಯಾರು ಮಾಡ್ತಾರೆ. ಹೇಗೆ ರಾಣಾ ಪ್ರತಾಪರ್ದು ಸ್ಟಾಂಪ್ ತಯಾರು ಮಾಡಿದ್ರು. ಈಗ ವಾಸ್ತವದಲ್ಲಿ ಸ್ಟಾಂಪು ಶಿವ ತಂದೆಯದಿರಬೇಕು. ಅವರು ಎಲ್ಲರ ಸದ್ಗತಿ ದಾತ ಆಗಿದ್ದಾರೆ. ಈ ಸಮಯದಲ್ಲಿ ತಂದೆ ಬರಲಿಲ್ಲವೆಂದರೆ ಸದ್ಗತಿ ಹೇಗಾಗುತ್ತಿತ್ತು? ಏಕೆಂದರೆ ಎಲ್ಲರೂ ರವರವ ನರಕದಲ್ಲಿ ಮುಳುಗುತ್ತಿದ್ದಾರೆ. ಎಲ್ಲರಿಗಿಂತ ಶ್ರೇಷ್ಠಾತಿ ಶ್ರೇಷ್ಠ ಶಿವತಂದೆ ಇದ್ದಾರೆ, ಪತಿತ ಪಾವನ. ಮಂದಿರಗಳು ಸಹ ಶಿವನದು ಬಹಳ ಶ್ರೇಷ್ಠ ಸ್ಥಾನದಲ್ಲಿ ನಿರ್ಮಾಣ ಮಾಡುತ್ತಾರೆ, ಏಕೆಂದರೆ ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದಾರೆ. ತಂದೆಯೇ ಬಂದು ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತಾರೆ, ಭಾರತವನ್ನೇ ಸ್ವರ್ಗದ ಮಾಲೀಕ ಮಾಡುತ್ತಾರೆ. ತಂದೆಯೇ ಬಂದು ಭಾರತವನ್ನು ಸ್ವರ್ಗ ಮಾಡುತ್ತಾರೆ, ಭಾರತವಾಸಿಗಳನ್ನೇ ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಯಾವಾಗ ತಂದೆ ಬರುತ್ತಾರೆ ಆಗ ಸದ್ಗತಿ ಮಾಡುತ್ತಾರೆ ಅಂದಾಗ ಆ ತಂದೆಯ ನೆನಪಿರಬೇಕು. ಸ್ಟಾಂಪು ಸಹ ಶಿವ ತಂದೆಯದು ಹೇಗೆ ಮಾಡಿಸುವುದು? ಭಕ್ತಿ ಮಾರ್ಗದಲ್ಲಂತೂ ಶಿವಲಿಂಗವನ್ನು ತಯಾರು ಮಾಡುತ್ತಾರೆ. ಅವರೇ ಶ್ರೇಷ್ಠಾತಿ ಶ್ರೇಷ್ಠ ಆತ್ಮ ಆಗಿದ್ದಾರೆ ಪರಮಾತ್ಮ. ಶ್ರೇಷ್ಠಾತಿ ಶ್ರೇಷ್ಠ ಮಂದಿರವೂ ಸಹ ಶಿವನದೇ ಒಪ್ಪಿಕೊಳ್ಳುತ್ತಾರೆ. ಸೋಮನಾಥ ಶಿವನ ಮಂದಿರ ಇದೆ ಅಲ್ವಾ? ಭಾರತವಾಸಿಗಳು ತಮೋಪ್ರಧಾನರಾಗಿರುವ ಕಾರಣ ಇದನ್ನು ತಿಳಿದುಕೊಂಡಿಲ್ಲ. ಶಿವ ಯಾರು, ಅವರ ಪೂಜೆ ಮಾಡುತ್ತಿದ್ದೇವೆ, ಅವರ ಕರ್ತವ್ಯವನ್ನಂತೂ ತಿಳಿದುಕೊಂಡೇ ಇಲ್ಲ. ರಾಣಾ ಪ್ರತಾಪ್ ಯುದ್ಧ ಮಾಡಿದ್ರಲ್ವಾ ಅಂದಾಗ ಅದಂತೂ ಹಿಂಸೆ ಆಯಿತು. ಈ ಸಮಯದಲ್ಲಂತೂ ಎಲ್ಲರೂ ಡಬಲ್ ಹಿಂಸಕರಾಗಿದ್ದಾರೆ. ವಿಕಾರದಲ್ಲೂ ಹೋಗ್ತಾರೆ, ಕಾಮಕಟ್ಟಾರಿ ನಡೆಸ್ತಾರೆ ಅಂದಾಗ ಹಿಂಸೆ ಅಲ್ವಾ? ಡಬಲ್ ಅಹಿಂಸಕರಂತೂ ಈ ಲಕ್ಷ್ಮೀನಾರಾಯಣರು. ಮನುಷ್ಯರಿಗೆ ಯಾವಾಗ ಪೂರ್ಣ ಜ್ಞಾನವಿರತ್ತೆ ಆಗ ಅರ್ಥಸಹಿತವಾಗಿ ಸ್ಟಾಂಪ್ ತಯಾರು ಮಾಡುತ್ತಾರೆ. ಸತ್ಯಯುಗದಲ್ಲಿ ಸ್ಟಾಂಪ್ ತಯಾರು ಮಾಡ್ತಾರೆ ಲಕ್ಷ್ಮೀನಾರಾಯಣರದ್ದು. ಶಿವ ತಂದೆಯ ಜ್ಞಾನವಂತೂ ಅಲ್ಲಿರುವುದಿಲ್ಲ. ಅಂದಾಗ ಶ್ರೇಷ್ಠಾತಿ ಶ್ರೇಷ್ಠ ಲಕ್ಷ್ಮೀನಾರಾಯಣರ ಸ್ಟಾಂಪು ಹಾಕಬೇಕಾಗತ್ತೆ.
ಈಗಲೂ ಕೂಡ ಭಾರತದ ಆ ಸ್ಟಾಂಪ್ ಇರಬೇಕು, ಭಾರತದ್ದು ಲಕ್ಷ್ಮೀನಾರಾಯಣರ ಸ್ಟಾಂಪ್ ಅಥವಾ ಶಿವ ತಂದೆಯದು. ಶ್ರೇಷ್ಠಾತಿ ಶ್ರೇಷ್ಠ ತ್ರಿಮೂರ್ತಿ ಶಿವ ತಂದೆಯಾಗಿದ್ದಾರೆ. ಅವರದಂತೂ ಅವಿನಾಶಿಯಾಗಿರಬೇಕು, ಶಿವಬಾಬರವರ ಸ್ಟಾಂಪ್ ಇರಬೇಕು. ಯಾಕೆಂದರೆ ಭಾರತವನ್ನು ಸ್ವರ್ಗ ಮಾಡ್ತಾರೆ, ಭಾರತಕ್ಕೆ ಅವಿನಾಶಿ ರಾಜಗದ್ದಿ ಕೊಡ್ತಾರೆ. ಪರಮಪಿತ ಪರಮಾತ್ಮನೇ ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತಾರೆ. ನಿಮ್ಮಲ್ಲಿಯೂ ಸಹ ಬಹಳಷ್ಟು ಜನ ಇದನ್ನು ಮರೆಯುತ್ತೀರಾ, ಬಾಬಾ ನಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ ಎಂಬುದನ್ನು ಮಾಯೆ ಮರೆಸುತ್ತದೆ. ತಂದೆಯನ್ನು ತಿಳಿದುಕೊಳ್ಳದಿರುವ ಕಾರಣದಿಂದಾಗಿ ಭಾರತವಾಸಿಗಳು ಎಷ್ಟು ತಪ್ಪುಗಳನ್ನು ಮಾಡುತ್ತಾ ಬಂದಿದ್ದಾರೆ. ಶಿವತಂದೆ ಏನು ಮಾಡ್ತಾರೆ ಎಂಬುದು ಯಾರಿಗೂ ಗೊತ್ತಿಲ್ಲ. ಶಿವ ಜಯಂತಿಯ ಅರ್ಥವನ್ನು ತಿಳಿದುಕೊಂಡಿಲ್ಲ. ಈ ಜ್ಞಾನ ತಂದೆಯ ವಿನಃ ಮತ್ತಾರೂ ಕೊಡಲು ಸಾಧ್ಯವಿಲ್ಲ. ಈಗ ತಾವು ಮಕ್ಕಳಿಗೆ ತಂದೆ ತಿಳಿಸುತ್ತಿದ್ದಾರೆ, ತಾವು ಅನ್ಯರ ಮೇಲೆಯೂ ದಯೆ ತೋರಿಸಿ, ತಮ್ಮ ಮೇಲೆಯೂ ತಾವೇ ದಯೆ ತೋರಿಸಿಕೊಳ್ಳಿ. ಶಿಕ್ಷಕರು ಓದಿಸುತ್ತಾರೆ ಅಂದಾಗ ಇದು ಸಹ ದಯೆ ತೋರಿಸಿದ್ದೇ ಆಗತ್ತೆ ಅಲ್ವಾ? ಇವರಂತೂ ಹೇಳ್ತಾರೆ, ಶಿವಬಾಬಾ ನಾನು ಟೀಚರ್ ಆಗಿದ್ದೇನೆ, ನಿಮಗೆ ಓದಿಸುತ್ತಿದ್ದೇನೆ. ವಾಸ್ತವದಲ್ಲಿ ಇದರ ಹೆಸರು ಪಾಠಶಾಲೆ ಅಂತಲೂ ಹೇಳೋದಿಲ್ಲ. ಇದಂತೂ ಬಹಳ ದೊಡ್ಡ ವಿಶ್ವವಿದ್ಯಾಲಯವಾಗಿದೆ. ಬಾಕಿ ಎಲ್ಲ ಸುಳ್ಳಿನ ಹೆಸರುಗಳು. ಅದೇನೋ ಪೂರ್ತಿ ಯೂನಿವರ್ಸ್ಗೆ ಕಾಲೇಜ್ ಅಂತೂ ಇರಲ್ಲ, ಹೊರಗಡೆ ಯೂನಿವರ್ಸಿಟಿ ಕಾಲೇಜ್ ಅಂತ ಹೇಳ್ತಾರಲ್ವ, ಪೂರ್ತಿ ವಿಶ್ವಕ್ಕೆ ಕಾಲೇಜೇನಿರೋದಿಲ್ಲ. ಅಂದಾಗ ಯೂನಿವರ್ಸಿಟಿ ಇರೋದೇ ಒಬ್ಬ ತಂದೆಯದು, ಪೂರ್ತಿ ವಿಶ್ವದ ಸದ್ಗತಿ ಮಾಡುತ್ತಾರೆ. ವಾಸ್ತವದಲ್ಲಿ ವಿಶ್ವವಿದ್ಯಾಲಯ ಇದು ಒಂದೇ ಆಗಿದೆ. ಇಲ್ಲಿ ಎಲ್ಲರೂ ಮುಕ್ತಿ, ಜೀವನ್ ಮುಕ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಅಂದರೆ ಅರ್ಥ ಶಾಂತಿ ಸುಖವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಯೂನಿವರ್ಸ್ ಇದಾಯಿತು ಅಲ್ವಾ? ಪೂರ್ತಿ ವಿಶ್ವಕ್ಕೆ ಇಲ್ಲಿಂದ ಜ್ಞಾನ ಸಿಗತ್ತೆ. ಅದಕ್ಕೆ ಬಾಬಾ ಹೇಳ್ತಾರೆ, ಭಯ ಪಡಬೇಡಿ, ಇದಂತೂ ತಿಳಿಸುವಂತಹ ಮಾತು, ಅನ್ಯರಿಗೂ ತಿಳಿಸಿ. ಈ ರೀತಿನೂ ಆಗತ್ತೆ. ಏನಾದರೂ ಎಮರ್ಜೆನ್ಸಿ ಟೈಮ್ ಬಂತು ಅಂದರೆ ಯಾರು ಯಾರ ಮಾತನ್ನು ಕೇಳೋದಿಲ್ಲ. ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯ ನಡೆಯುತ್ತೆ. ಯಾವುದೇ ಧರ್ಮದಲ್ಲಿ ಶುರುವಿನಿಂದ ರಾಜ್ಯ ನಡೆಯುವುದಿಲ್ಲ. ಅವರಂತೂ ಧರ್ಮಸ್ಥಾಪಕರು ಬರ್ತಾರೆ, ಧರ್ಮಸ್ಥಾಪನೆ ಮಾಡ್ತಾರೆ. ಯಾವಾಗ ಲಕ್ಷಾಂತರ ಅಂದಾಜಿನಲ್ಲಿ ಆ ಧರ್ಮದ ಸಂಖ್ಯೆ ಆಗ್ಬಿಡತ್ತೆ, ಆಗ ರಾಜ್ಯ ಮಾಡ್ತಾರಲ್ವ? ಇಲ್ಲಂತೂ ತಂದೆ ರಾಜ್ಯ ಸ್ಥಾಪನೆ ಮಾಡುತ್ತಿದ್ದಾರೆ ಪೂರ್ತಿ ವಿಶ್ವಕ್ಕಾಗಿ. ಇದಂತೂ ತಿಳಿಸುವಂತಹ ಮಾತಾಗಿದೆ. ದೈವಿ ರಾಜಧಾನಿ ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ಸ್ಥಾಪನೆ ಮಾಡಲಾಗುತ್ತಿದೆ. ಬಾಬಾ ತಿಳಿಸುತ್ತಾರೆ, ಶ್ರೀಕೃಷ್ಣ, ಶ್ರೀನಾರಾಯಣ, ಶ್ರೀರಾಮ ಇವರ ಚಿತ್ರಗಳನ್ನು ಕಪ್ಪು ಚಿತ್ರಗಳನ್ನಾಗಿ ತೋರಿಸಿದ್ದಾರೆ. ಆ ಕಪ್ಪು ಚಿತ್ರಗಳನ್ನು ನೀವು ಕೈಗೆ ತಗೊಳ್ಳಿ, ನಂತರ ಅನ್ಯ ಅವರಿಗೆ ತಿಳಿಸಿ, ಕೃಷ್ಣನನ್ನು ಶ್ಯಾಮಸುಂದರ ಅಂತ ಯಾಕೆ ಹೇಳುತ್ತೀರಾ? ಸುಂದರರಿದ್ದರು, ನಂತರ ಶ್ಯಾಮ ಹೇಗಾದರು, ಕಪ್ಪು ಹೇಗಾದರು? ಭಾರತವೇ ಸ್ವರ್ಗವಾಗಿತ್ತು, ಈಗ ನರಕವಾಗಿದೆ. ನರಕ ಅಂದರೆ ಅರ್ಥ ಕಪ್ಪು, ಸ್ವರ್ಗ ಅಂದರೆ ಅರ್ಥ ಸುಂದರ.
ರಾಮರಾಜ್ಯವನ್ನು ದಿನ ಎಂದು, ರಾವಣ ರಾಜ್ಯವನ್ನು ರಾತ್ರಿ ಎಂದು ಹೇಳಲಾಗುವುದು. ಅಂದಾಗ ತಾವು ತಿಳಿಸಬಹುದು, ದೇವತೆಗಳನ್ನು ಯಾಕೆ ಕಪ್ಪಾಗಿ ಮಾಡಿದ್ದಾರೆ? ತಂದೆ ಕುಳಿತು ತಿಳಿಸುತ್ತಾರೆ, ತಾವು ಈಗ ಪುರುಷೋತ್ತಮ ಸಂಗಮ ಯುಗದಲ್ಲಿದ್ದೀರಾ, ಅವರು ಇಲ್ಲ. ತಾವಂತೂ ಇಲ್ಲೇ ಕುಳಿತಿದ್ದೀರಾ ಅಲ್ವಾ? ಇಲ್ಲಿ ತಾವೇ ಸಂಗಮ ಯುಗದಲ್ಲಿದ್ದೀರಾ, ಪುರುಷೋತ್ತಮರಾಗುವ ಪುರುಷಾರ್ಥ ಮಾಡುತ್ತಿದ್ದೀರಾ. ವಿಕಾರಿ ಪತಿತ ಮನುಷ್ಯರ ಜೊತೆ ನಿಮ್ಮ ಯಾವ ಸಂಬಂಧವೂ ಇಲ್ಲ. ಹಾ, ಈಗ ಕರ್ಮಾತೀತ ಸ್ಥಿತಿ ಇನ್ನೂ ತಯಾರಾಗಿಲ್ಲ. ಆದ್ದರಿಂದ ಕರ್ಮ ಸಂಬಂಧಗಳ ಜೊತೆ ಮನಸ್ಸು ತೊಡಗ್ಬಿಡತ್ತೆ. ಕರ್ಮಾತೀತರಾಗಬೇಕು, ಅದಕ್ಕಾಗಿ ನೆನಪಿನ ಯಾತ್ರೆ ಮಾಡಬೇಕು. ತಂದೆ ತಿಳಿಸುತ್ತಾರೆ, ತಾವು ಆತ್ಮ ಆಗಿದ್ದೀರಾ. ನಿಮ್ಮ ತಂದೆ ಪರಂಪಿತ ಪರಮಾತ್ಮ, ಅವರ ಜೊತೆ ನಿಮಗೆಷ್ಟು ಪ್ರೀತಿ ಇರಬೇಕು. ಓಹೋ, ಬಾಬಾ ನಮಗೆ ಓದಿಸುತ್ತಿದ್ದಾರೆ, ಆ ಉಮಂಗ ಯಾರಲ್ಲೂ ಇಲ್ಲ ಅಂತಾರೆ ಬಾಬ್ರವರು. ಮಾಯೆ ಗಳಿಗೆ ಗಳಿಗೆಗೂ ದೇಹಾಭಿಮಾನದಲ್ಲಿ ತಂದು ಬಿಡತ್ತೆ. ಯಾವಾಗ ತಿಳ್ಕೊಳ್ತೀರಾ ಶಿವತಂದೆ ನಾವಾತ್ಮರ ಜೊತೆ ಮಾತನಾಡುತ್ತಿದ್ದಾರೆ ಎಂದು, ಆ ಆಕರ್ಷಣೆ, ಆ ಒಂದು ಖುಷಿ ಇರಬೇಕಲ್ವ? ಯಾವ ಸೂಜಿಯ ಮೇಲೆ ತುಕ್ಕಿಡ್ದಿರೋದಿಲ್ಲ, ಅದು ಚುಂಬಕದ ಕಡೆ ಆಕರ್ಷಿತ ಆಗತ್ತೆ, ತಕ್ಷಣ ಅಂಟ್ಕೊಂಡ್ಬಿಡತ್ತಲ್ವ? ಆತ್ಮನಲ್ಲಿ ವಿಕಾರಗಳ ತುಕ್ಕಿರುವ ಕಾರಣ ಬಾಬನ ಜೊತೆ ಆಕರ್ಷಣೆ ಆಗೋದಿಲ್ಲ. ಸ್ವಲ್ಪ ತುಕ್ಕಿ ಇತ್ತು ಅಂದರೂ ಅಂಟ್ಕೊಳ್ಳೋದಿಲ್ಲ, ಆಕರ್ಷಣೆ ಆಗೋದಿಲ್ಲ. ಎಲ್ಲಿ ತುಕ್ಕಿರೋದಿಲ್ಲ ಸೂಜಿಗೆ, ಆ ಕಡೆಯಿಂದ ಚುಂಬಕ ಎಳ್ಕೊಳ್ಳುತ್ತೆ. ಮಕ್ಕಳಲ್ಲಿ ಆಕರ್ಷಣೆ ಯಾವಾಗ ಆಗತ್ತೆ? ಯಾವಾಗ ನೆನಪಿನ ಯಾತ್ರೆಯಲ್ಲಿ ತಾವಿರ್ತೀರ. ತುಕ್ಕಿತ್ತೆಂದರೆ ಸೆಳೆಯುವುದಿಲ್ಲ. ಪ್ರತಿಯೊಬ್ಬರೂ ತಿಳಿದುಕೊಳ್ಳಬೇಕು, ನಾವು ಆತ್ಮರೂಪಿ ಸೂಜಿಯ ಮೇಲೆ ತುಕ್ಕಿಲ್ವ? ಪವಿತ್ರರಾದಾಗ ಆಕರ್ಷಣೆ ಆಗುವುದು. ಆಕರ್ಷಣೆಯ ಆಗುತ್ತಿಲ್ಲ, ಯಾಕೆಂದರೆ ತುಕ್ಕಿಡ್ದಿದೆ, ವಿಕಾರಗಳಿದೆ ಇನ್ನು. ತಾವು ಬಹಳ ನೆನಪಿನಲ್ಲಿದ್ದಾಗ ವಿಕರ್ಮ ಭಸ್ಮವಾಗುವುದು. ಒಳ್ಳೆಯದು. ಮತ್ತು ಒಂದು ವೇಳೆ ಯಾರಾದರೂ ಪಾಪ ಮಾಡಿದ್ದೀರಾ ಅಂತಂದರೆ ಒಂದಕ್ಕೆ ನೂರರಷ್ಟು ಆಗತ್ತೆ, ತುಕ್ಕಿಡಿದು ಬಿಡತ್ತೆ, ನೆನಪೇ ಮಾಡಲಿಕ್ಕಾಗೋದಿಲ್ಲ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ನೆನಪು ಮರೆಯುವುದರಿಂದ ತುಕ್ಕಿಡಿದು ಬಿಡತ್ತೆ. ಅಂದಾಗ ಆ ಒಂದು ಆಕರ್ಷಣೆ, ಆ ಒಂದು ಪ್ರೀತಿ ಇರುವುದಿಲ್ಲ. ತುಕ್ಕು ಬಿಟ್ಟು ಹೋದಾಗ ಪ್ರೀತಿ ಇರುವುದು, ಖುಷಿ ಇರುವುದು, ಮುಖ ನ ಖುಷಿಯಾಗಿ ಇರುವುದು. ತಾವು ಭವಿಷ್ಯದಲ್ಲಿ ಈ ರೀತಿ ಆಗಬೇಕು. ಸರ್ವೀಸೇ ಮಾಡಲಿಲ್ಲವೆಂದರೆ ಹಳೆಯ ಸಡಿಲವಾಗಿರುವ ಮಾತುಗಳನ್ನೇ ಮಾತನಾಡುತ್ತಿರುತ್ತೀರಾ. ತಂದೆಯ ಜೊತೆ ಬುದ್ಧಿಯೋಗ ಮುರಿದು ಹೋಗುತ್ತೆ. ಏನೆಲ್ಲ ಹೊಳಪಿತ್ತು ಅದು ಸಹ ಮಾಯವಾಗತ್ತೆ.
ತಂದೆಯ ಜೊತೆ ಕಿಂಚಿತ್ತೂ ಪ್ರೀತಿ ಇರುವುದಿಲ್ಲ. ಪ್ರೀತಿ ಯಾರಿಗಿರುತ್ತೆ ಅಂದರೆ ಯಾರು ಒಳ್ಳೆಯ ರೀತಿ ತಂದೆಯನ್ನು ನೆನಪು ಮಾಡುತ್ತಾರೆ, ತಂದೆಗೂ ಸಹ ಅವರ ಜೊತೆ ಆಕರ್ಷಣೆ ಆಗತ್ತೆ. ಅಂತಹ ಮಕ್ಕಳು ಒಳ್ಳೆಯ ಸರ್ವೀಸು ಮಾಡುತ್ತಾರೆ, ಯೋಗದಲ್ಲಿಯೂ ಇರುತ್ತಾರೆ. ಅಂದಾಗ ತಂದೆಯ ಪ್ರೀತಿ ಅವ್ರ ಮೇಲೆ ಇರುತ್ತೆ. ಯಾರು ಚೆನ್ನಾಗಿ ಸರ್ವಿಸ್ ಮಾಡ್ತಾರೆ, ಯೋಗ ಮಾಡ್ತಾರೆ, ಅವ್ರ ಮೇಲೆ ಬಾಬರವರ ಪ್ರೀತಿ ಇರತ್ತೆ. ತಮ್ಮ ಮೇಲೆ ತಾವು ಗಮನ ಇಟ್ಟುಕೊಳ್ಳಬೇಕು, ನಮ್ಮಿಂದ ಯಾವುದೇ ಪಾಪವಾಗಬಾರದೆಂದು. ಒಂದು ವೇಳೆ ನೆನಪೇ ಮಾಡಲಿಲ್ಲವೆಂದರೆ ತುಕ್ಕು ಬಿಟ್ಟು ಹೋಗುವುದಿಲ್ಲ. ತಂದೆ ಹೇಳುತ್ತಾರೆ ಚಾರ್ಟ್ ಇಡಿ, ಆಗ ಅರ್ಥ ಆಗುತ್ತೆ ಏನು ನಷ್ಟ ಏನು ಲಾಭ ಆಗ್ತಿದೆ ಅಂತ. ತುಕ್ಕು ಬಿಟ್ಟು ಹೋಗುತ್ತೆ. ಯೋಗದ ಕಡೆ ಗಮನ ಇರುತ್ತೆ, ಆಗ ವಿಕಾರಗಳ ತುಕ್ಕು ಬಿಟ್ಟು ಹೋಗುತ್ತೆ. ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಬೇಕು ಅಂದಾಗ ತುಕ್ಕು ಬಿಡಿಸಿಕೊಳ್ಳಬೇಕು. ಇಳ್ ಬಾಬಾ ಹೇಳ್ತಾರೆ ತುಕ್ಕು ಬಿಟ್ಟು ಹೋಗುತ್ತೆ, ವಿಕಾರಗಳ ಜಂಕೆ ನಡೆದಿದೆ ಮತ್ತೆ ಹತ್ತುತ್ತೆ, ಸೇರ್ಕೊಳ್ಳುತ್ತೆ. ಒಂದಕ್ಕೆ ನೂರರಷ್ಟು ಶಿಕ್ಷೆ ಆಗತ್ತೆ. ತಂದೆಯನ್ನು ನೆನಪೇ ಮಾಡಲಿಲ್ಲವೆಂದರೆ ಒಂದಲ್ಲ ಒಂದು ಪಾಪ ಮಾಡುತ್ತೀರಾ. ತಂದೆ ಹೇಳುತ್ತಾರೆ ತುಕ್ಕು ಬಿಡಿಸಿಕೊಳ್ಳದವರ ವಿನಃ ನೀವು ನನ್ನ ಬಳಿ ಬರಲು ಸಾಧ್ಯವಿಲ್ಲ, ಇಲ್ಲವೆಂದರೆ ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು. ಶಿಕ್ಷೆಯ ಸಿಗತ್ತೆ ಮತ್ತು ಪದವಿಯೂ ಕೂಡ ಭ್ರಷ್ಟವಾಗತ್ತೆ. ಬಾಕಿ ತಂದೆಯಿಂದ ಏನು ಆಸ್ತಿ ಸಿಕ್ತು? ಅಂತಹ ಕರ್ಮಗಳನ್ನು ಮಾಡಬಾರದು. ಮತ್ತಷ್ಟು ವಿಕಾರಗಳ ಪಾಪದ ತುಕ್ಕು ಆತ್ಮನಿಗೆ ಹಿಡಿಯುವ ಹಾಗೆ. ಮೊದಲಂತೂ ತಮ್ಮ ವಿ ತುಕ್ಕನ್ನು ಬಿಡಿಸಿಕೊಳ್ಳುವ ವಿಚಾರ ಮಾಡಿ. ವಿಚಾರನೆ ಮಾಡೋದಿಲ್ಲ. ಬಾಬಾ ತಿಳ್ಕೊಳ್ತಾರೆ ಇವರ ಅದೃಷ್ಟದಲ್ಲಿ ಇಲ್ಲ ಅಂತ. ಯಾರು ವಿಚಾರ ಮಾಡಲ್ಲ ಅವ್ರ ಬಗ್ಗೆ ಬಾಬಾ ಅಂದ್ಕೊಳ್ತಾರೆ ಇವರ ಅದೃಷ್ಟದಲ್ಲಿ ಇಲ್ಲ ಅಂತ. ಕ್ವಾಲಿಫಿಕೇಷನ್ ಬೇಕಲ್ವಾ, ಒಳ್ಳೆಯ ಕ್ಯಾರೆಕ್ಟರ್ಸು ಬೇಕು. ಲಕ್ಷ್ಮೀನಾರಾಯಣರ ಕ್ಯಾರೆಕ್ಟರ್ ಗಾಯನವಿದೆ. ಈ ಸಮಯದ ಮನುಷ್ಯರು ದೇವತೆಗಳ ಮುಂದೆ ಹೋಗಿ ತಮ್ಮ ಕ್ಯಾರೆಕ್ಟರನ್ನು ವರ್ಣನೆ ಮಾಡುತ್ತಾರೆ. ಶಿವ ತಂದೆಯನ್ನು ತಿಳಿದುಕೊಂಡೇ ಇಲ್ಲ. ಸದ್ಗತಿ ಮಾಡುವವರು ಅವರಾಗಿದ್ದಾರೆ. ಸನ್ಯಾಸಿಗಳ ಬಳಿ ಹೋಗುತ್ತಾರೆ, ಆದರೆ ಸರ್ವರ ಸದ್ಗತಿದಾತ ಒಬ್ಬ ತಂದೆಯಾಗಿದ್ದಾರೆ. ತಂದೆಯೇ ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ, ನಂತರ ಕೆಳಗೆ ಇಳಿಯುತ್ತೀರಾ. ತಂದೆಯ ವಿನಃ ಬೇರೆ ಯಾರೂ ಸಹ ನಿಮ್ಮನ್ನು ಪಾವನರನ್ನಾಗಿ ಮಾಡುವುದಿಲ್ಲ. ಮನುಷ್ಯರು ಹೋಗಿ ಭೂಮಿಯಲ್ಲಿ ಗುಂಡಿ ತೋಡಿ ಅದರೊಳಗಡೆ ಕೂತ್ಕೊಳ್ತಾರೆ. ಗುಹೆಯಲ್ಲಿ ಭೂಮಿಯಲ್ಲಿ ಗುಂಡಿ ತೋಡಿ ಕೂತ್ಕೊಂಡ್ಬಿಡ್ತಾರೆ. ಅದಕ್ಕಿಂತ ನೀರಲ್ಲಿ ಹೋಗಿ ಕುಳಿತುಕೊಂಡ್ರೆ ಶುದ್ಧ ಆದರೂ ಆಗ್ತಾರೆ ಅಂತಾರೆ ಬಾಬಾ. ಏಕೆಂದರೆ ಪತಿತ ಪಾವನೆ ಅಂತ ನೀರಿಗೆ ಹೇಳ್ತಾರಲ್ವ ಅವರು, ಪತಿತ ಪಾವನ ಶಿವ ತಂದೆ. ಆದರೆ ಮನುಷ್ಯರು ತಿಳ್ಕೊಳ್ತಾರೆ ನೀರೇ ಪತಿತ ಪಾವನೆ ಅಂತ. ಮನುಷ್ಯರು ಶಾಂತಿಯನ್ನು ಬಯಸುತ್ತಾರೆ. ಯಾವಾಗ ಮನೆಗೆ ಹೋಗ್ತಾರೆ ಆವಾಗಲೇ ಅಲ್ವಾ ಪಾತ್ರ ಪೂರ್ತಿ ಆಗತ್ತೆ, ಶಾಂತಿ ಸಿಗತ್ತೆ.
ನಾವಾತ್ಮರ ಮನೆಯಂತೂ ನಿರ್ವಾಣಧಾಮವಾಗಿದೆ. ಇಲ್ಲಿ ಶಾಂತಿ ಎಲ್ಲಿಂದ ಬರುತ್ತೆ? ತಪಸ್ ಮಾಡ್ತಾರೆ ಅಂದಾಗ ಕರ್ಮಗಳನ್ನಂತೂ ಮಾಡಲೇಬೇಕಲ್ವಾ? ಶಾಂತಿಯಲ್ಲಿ ಕೂತ್ಕೊಂಡ್ಬಿಡ್ತಾರೆ ಮತ್ತೆ ಹೋಗಿ. ಶಿವತಂದೆಯನ್ನು ತಿಳಿದುಕೊಂಡೇ ಇಲ್ಲ. ಅದೆಲ್ಲ ಭಕ್ತಿ ಮಾರ್ಗ. ಪುರುಷೋತ್ತಮ ಸಂಗಮ ಯುಗ ಒಂದೇ ಆಗಿದೆ. ಈಗ ತಂದೆ ಬಂದಿದ್ದಾರೆ. ಆತ್ಮ ಸ್ವಚ್ಛವಾಗಿ ಮುಕ್ತಿ ಜೀವನ್ ಮುಕ್ತಿಯಲ್ಲಿ ಹೊರಟು ಹೋಗುತ್ತೆ. ಯಾರು ಪರಿಶ್ರಮ ಪಡ್ತಾರೆ ಅವರು ರಾಜ್ಯ ಮಾಡುತ್ತಾರೆ. ಬಾಕಿ ಯಾರು ಪರಿಶ್ರಮ ಪಡುವುದಿಲ್ಲ ಅವರು ಶಿಕ್ಷೆಗಳನ್ನು ಅನುಭವಿಸುತ್ತಾರೆ. ಶುರುವಿನಲ್ಲಿ ಸಾಕ್ಷಾತ್ಕಾರವಾಗ್ತಾ ಇತ್ತು ಶಿಕ್ಷೆಗಳ ಏನು ಸಿಗತ್ತೆ ಅಂದ್ಬಿಟ್ಟು. ಅಂತಿಮದಲ್ಲಿಯೂ ಕೂಡ ಸಾಕ್ಷಾತ್ಕಾರವಾಗತ್ತೆ. ತಾವು ನೋಡ್ತೀರಾ, ನಾವು ಶ್ರೀಮತದಂತೆ ನಡೆದಿಲ್ಲ, ಅದಕ್ಕೆ ಈ ಸ್ಥಿತಿ ಆಯಿತೆಂದು. ತಾವು ಮಕ್ಕಳು ಕಲ್ಯಾಣಕಾರಿ ಆಗಬೇಕು. ತಂದೆ ಮತ್ತು ರಚನೆಯ ಪರಿಚಯ ಕೊಡಬೇಕು. ಹೇಗೆ ತುಕ್ಕಿಡಿದಿರುವಂತಹ ವಸ್ತುಗಳನ್ನು ಸೀಮೆ ಎಣ್ಣೆಯಲ್ಲಿ ಹಾಕುವುದರಿಂದ ತುಕ್ಕು ಬಿಟ್ಟು ಹೋಗುತ್ತೆ, ಹಾಗೆಯೇ ತಂದೆಯ ನೆನಪಿನಲ್ಲಿ ಇರುವುದರಿಂದ ತುಕ್ಕು ಬಿಟ್ಟು ಹೋಗುತ್ತೆ. ಇಲ್ಲವೆಂದರೆ ಆ ಒಂದು ಆಕರ್ಷಣೆ, ಆ ಒಂದು ಪ್ರೀತಿ ಬಾಬ್ರೂರ್ ಜೊತೆಗೆ ಇರುವುದಿಲ್ಲ. ಪ್ರೀತಿ ಎಲ್ಲ ಹೊರಟೋಗುತ್ತೆ ಮಿತ್ರ ಸಂಬಂಧಿಕರಲ್ಲಿ. ಮಿತ್ರ ಸಂಬಂಧಿಕರ ಜೊತೆನೇ ಹೋಗಿ ಇರ್ತಾರೆ. ಕೆಲವು ಸಲ ತುಕ್ಕಿಡ್ದಿದೆ ಅಂದರೆ ಸಂಘ ಬೇರೆಯೇ ಆಗಿಬಿಡತ್ತೆ. ಏನೇನು ಸಂಘ ಮಾಡಿಬಿಡ್ತಾರೆ, ಈ ಸಂಘ ಎಲ್ಲಿ, ಆ ವಿಕಾರಿಗಳ ಸಂಘ ಎಲ್ಲಿ, ಭಗವಂತನ ಸಂಘ ಎಲ್ಲಿ, ಪತಿತ ಮನುಷ್ಯರ ಸಂಘ ಎಲ್ಲಿ. ತುಕ್ಕಿಡ್ದಿದೆ ಅಂದರೆ ವಸ್ತುಗಳು ತಿಂದುಬಿಡುತ್ತಲ್ವ, ತುಕ್ಕು ತಿಂದುಬಿಡುತ್ತಲ್ವ, ವಸ್ತುಗಳ ಶೇಪೆ ಹೋಗ್ಬಿಡುತ್ತೆ. ಆಮೇಲೆ ಕಬ್ಬಿಣನೆಲ್ಲ ತಿಂದುಬಿಡುತ್ತೆ ಅಲ್ವಾ. ತುಕ್ಕು ಬಿಡಿಸ್ಲಿಕ್ಕೋಸ್ಕರನೇ ಆತ್ಮನನ್ನು ವಿಕಾರಗಳ ತುಕ್ಕಿಂದ ಬಿಡಿಸ್ಲಿಕ್ಕೆ ತಂದೆ ಬಂದಿದ್ದಾರೆ. ನೆನಪಿನಿಂದಲೇ ಪಾವನರಾಗುತ್ತೀರಾ. ಅರ್ಧ ಕಲ್ಪದಿಂದ ಬಹಳ ಜೋರಾಗಿ ತುಕ್ಕಿಡ್ದಿದೆ. ಈಗ ತಂದೆ ಚುಂಬಕ ಹೇಳ್ತಾ ಇದ್ದಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿ. ಬುದ್ಧಿಯ ಯೋಗ ಎಷ್ಟು ನನ್ನ ಜೊತೆಯಲ್ಲಿ ಜೋಡಣೆಯಾಗಿರುತ್ತೆ ಅಷ್ಟು ತುಕ್ಕು ಬಿಟ್ಟು ಹೋಗುತ್ತೆ. ಹೊಸ ಪ್ರಪಂಚವಂತೂ ತಯಾರಾಗಲೇಬೇಕು. ಸತ್ಯಯುಗದಲ್ಲಿ ಮೊದಲು ಬಹಳ ಚಿಕ್ಕ ವೃಕ್ಷವಿರುವುದು, ದೇವಿ ದೇವತೆಗಳ ವೃಕ್ಷ, ನಂತರ ವೃದ್ಧಿಯಾಗುವುದು. ಈ ಪ್ರಪಂಚದಿಂದಲ್ಲಿರುವಂತಹವರೇ ನಿಮ್ಮ ಬಳಿ ಬರ್ತಾರೆ, ಪುರುಷಾರ್ಥ ಮಾಡ್ತಾರೆ. ಮೇಲಿಂದ ಯಾರೂ ಬರೋದಿಲ್ಲ ಪರಮಧಾಮದಿಂದ. ಹೇಗೆ ಅನ್ಯ ಧರ್ಮದವರು ಮೇಲಿಂದ ಬರ್ತಾರೆ ಹಾಗೆ ಬರಲ್ಲ. ಇಲ್ಲಿ ನಿಮ್ಮ ರಾಜಧಾನಿ ತಯಾರಾಗುತ್ತಿದೆ. ಪೂರ್ತಿ ಆಧಾರ ವಿದ್ಯಾಭ್ಯಾಸದ ಮೇಲೆ ಇದೆ ಹಾಗೂ ತಂದೆಯ ಶ್ರೀಮತದಂತೆ ನಡೆಯುವುದರ ಮೇಲೆ ಇದೆ. ಬುದ್ಧಿಯೋಗ ಹೊರಗೆ ಹೋಗ್ತಾ ಇರತ್ತೆ ಅಂದಾಗ ಮತ್ತಷ್ಟು ವಿಕಾರಗಳ, ಪಾಪದ ವಿಕರ್ಮಗಳ ತುಕ್ಕು ಹಿಡಿದ್ಬಿಡತ್ತೆ. ಇಲ್ಲಿ ಬಂದಿದ್ದೀರಾ, ಎಲ್ಲ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಂಡು ಬದುಕಿದ್ದಂತೆಯೇ ಎಲ್ಲವನ್ನು ಸಮಾಪ್ತಿ ಮಾಡಿಕೊಳ್ಳಲು.
ಸನ್ಯಾಸಿಗಳು ಸಹ ಸನ್ಯಾಸ ಮಾಡ್ತಾರೆ. ಎಷ್ಟು ಸಮಯದವರೆಗೆ ಎಲ್ಲರೂ ನೆನಪು ಬರ್ತಿರ್ತಾರೆ ಅವ್ರಿಗೂ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಈಗ ನಮಗೆ ಸತ್ಯ ತಂದೆಯ ಸಂಘ ಸಿಕ್ಕಿದೆ, ನಾವು ನಮ್ಮ ತಂದೆಯ ನೆನಪಿನಲ್ಲಿ ಇರುತ್ತೇವೆ. ಮಿತ್ರ ಸಂಬಂಧಿಕರನ್ನು ತಿಳ್ಕೊಂಡಿದ್ದೀರಾ ಅಲ್ವಾ? ಗೃಹಸ್ಥದಲ್ಲಿರ್ತಾ ಕರ್ಮ ಮಾಡುತ್ತಾ ತಂದೆಯನ್ನು ನೆನಪು ಮಾಡಬೇಕು, ಪವಿತ್ರರಾಗಬೇಕು, ಅನ್ಯರಿಗೂ ಕಲಿಸಬೇಕು. ನಂತರ ಅದೃಷ್ಟದಲ್ಲಿತ್ತು ಅಂದರೆ ಅವರು ಬರ್ತಾರೆ. ಬ್ರಾಹ್ಮಣ ಕುಲದವರೇ ಇಲ್ಲವೆಂದರೆ ದೇವತಾ ಕುಲದಲ್ಲಿ ಹೇಗೆ ಬರುತ್ತಾರೆ? ಬಹಳ ಸಹಜ ಪಾಯಿಂಟ್ಸನ್ನು ಕೊಡಲಾಗತ್ತೆ. ಇದು ತಕ್ಷಣ ಯಾರ ಬುದ್ಧಿಯಲ್ಲಾದರೂ ಕುಳಿತುಕೊಳ್ಳುತ್ತೆ. ವಿನಾಶಕಾಲಕ್ಕೆ ವಿಪರೀತ ಬುದ್ಧಿ ಉಳ್ಳಂತಹವರ ಚಿತ್ರವು ಕ್ಲಿಯರ್ ಆಗಿ ಇದೆ. ಈಗ ದೇವಿ ದೇವತೆಗಳಿಲ್ಲ ಅಲ್ವಾ? ದೈವಿ ಮನೆತನ ಇತ್ತು, ಅದಕ್ಕೆ ಸ್ವರ್ಗವೆಂದು ಹೇಳಲಾಗುತ್ತಿತ್ತು. ಈಗಂತೂ ಪಂಚಾಯಿತಿ ರಾಜ್ಯ ಆಗಿದೆ. ತಿಳಿಸುವುದರಲ್ಲಿ ಏನು ತೊಂದರೆ ಇಲ್ಲ, ತಿಳಿಸಬಹುದೆಲ್ಲರಿಗೂ. ಆದರೆ ತುಕ್ಕು ಬಿಟ್ಟು ಹೋದಾಗ ಯಾರಿಗಾದರೂ ಬಾಣ ನಾಟತ್ತೆ. ಮೊದಲು ತುಕ್ಕು ಬಿಡಿಸಿಕೊಳ್ಳುವ ಪ್ರಯತ್ನ ಮಾಡಬೇಕು. ತಮ್ಮ ಕ್ಯಾರೆಕ್ಟರ್ಸನ್ನು ನೋಡಿಕೊಳ್ಳಬೇಕು. ಹಗಲು ರಾತ್ರಿ ನಾವೇನು ಮಾಡ್ತಿರ್ತೀವಿ? ಕಿಚನ್ನಲ್ಲಿಯೂ ಅಡುಗೆ ತಯಾರು ಮಾಡುತ್ತಾ ರೋಟಿ ಸುಡುತ್ತಾ ಎಷ್ಟು ಸಾಧ್ಯವಾಗತ್ತೆ ಅಷ್ಟು ನೆನಪಿನಲ್ಲಿ ಇರಿ. ಹೊರಗೆ ಸುತ್ತಾಡಲು ಹೋದರೂ ಸಹ ನೆನಪಿನಲ್ಲಿ ಇರಿ. ತಂದೆ ಎಲ್ಲರ ಸ್ಥಿತಿಯನ್ನು ತಿಳಿದುಕೊಂಡಿದ್ದಾರೆ ಅಲ್ವಾ? ಅಲ್ಲಸಲ್ಲದ ಮಾತುಗಳನ್ನು ಮಾತನಾಡಿದಾಗ ಮತ್ತಷ್ಟು ತುಕ್ಕು ಹಿಡಿಯುತ್ತೆ, ಪಾಪ ಆಗ್ಬಿಡತ್ತೆ. ಪರಚಿಂತನೆಯ ಯಾವ ಮಾತನ್ನು ಕೇಳಬೇಡಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಹೇಗೆ ತಂದೆ ಶಿಕ್ಷಕನ ರೂಪದಲ್ಲಿ ಓದಿಸಿ ಎಲ್ಲರ ಮೇಲೆ ದಯೆ ತೋರಿಸುತ್ತಿದ್ದಾರೆ, ಹಾಗೆ ತಮ್ಮ ಮೇಲೆ ತಾವು ಮತ್ತು ಅನ್ಯರ ಮೇಲೆಯೂ ದಯೆ ತೋರಿಸಬೇಕು. ವಿದ್ಯಾಭ್ಯಾಸ ಮತ್ತು ಶ್ರೀಮತದ ಕಡೆ ಪೂರ್ತಿ ಗಮನ ಕೊಡಬೇಕು. ತಮ್ಮ ಕ್ಯಾರೆಕ್ಟರ್ ಸುಧಾರಣೆ ಮಾಡಿಕೊಳ್ಳಬೇಕು. ಎರಡನೇ ಪಾಯಿಂಟು, ಪರಸ್ಪರದಲ್ಲಿ ಯಾವುದೇ ಹಳೆಯ ಸಡಿದು ಹೋಗಿರುವ ಪರಚಿಂತನೆಯ ಮಾತುಗಳನ್ನು ಮಾತನಾಡಿ ತಂದೆಯಿಂದ ಬುದ್ಧಿಯೋಗ ಮುರಿಯಬಾರದು. ತಂದೆಯ ಜೊತೆ ಬುದ್ಧಿಯೋಗ ಮುರಿಯಬಾರದು. ಯಾವುದೇ ಪಾಪಕರ್ಮವನ್ನು ಮಾಡಬಾರದು. ನೆನಪಿನಲ್ಲಿದ್ದು ವಿಕಾರಗಳ ಪಾಪ ವಿಕರ್ಮದ ತುಕ್ಕನ್ನು ಬಿಡಿಸಿಕೊಳ್ಳಬೇಕು. ವರದಾನ: ದೃಢತೆಯ ಮೂಲಕ ಬರಡು ಭೂಮಿಯಲ್ಲಿಯೂ ಸಹ ಫಸಲನ್ನು ತೆಗೆಯುವಂತಹ ಸಫಲತಾ ಸ್ವರೂಪರಾಗಿರಿ. ದೃಢತೆಯ ಮೂಲಕ ಕಲ್ರಾಟಿ ಜಮೀನಿನಲ್ಲಿ, ಬರಡು ಭೂಮಿಯಲ್ಲಿಯೂ ಕೂಡ ಬೆಳೆ ಬರಿಸುವಂತಹ ಸಫಲತಾ ಸ್ವರೂಪರಾಗಿರಿ. ವರದಾನದ ವಿಶ್ಲೇಷಣೆ: ಯಾವುದೇ ಮಾತಿನಲ್ಲಿ ಸಫಲತಾ ಸ್ವರೂಪರಾಗಲು ದೃಢತೆ ಮತ್ತು ಸ್ನೇಹದ ಸಂಘಟನೆ ಬೇಕು. ಈ ದೃಢತೆ ಬರಡು ಭೂಮಿಯಲ್ಲಿಯೂ ಕೂಡ ಫಸಲನ್ನು ಭರಿಸುತ್ತೆ. ಹೇಗೆ ಈ ಕಾಲದ ಸೈನ್ಸ್ನವರು ಮರಳಲ್ಲಿಯೂ ಕೂಡ ಬೆಳೆ ಬರೆಸ್ತಾರಲ್ವ, ಆ ಪ್ರಯತ್ನ ಮಾಡ್ತಿದಾರಲ್ವ, ಹಾಗೆಯೇ ತಾವು ಸೈಲೆನ್ಸಿನ ಶಕ್ತಿಯ ಮೂಲಕ ಸ್ನೇಹದ ನೀರನ್ನು ಹಾಕುತ್ತಾ ಫಲೀಭೂತ ಮಾಡಿರಿ. ದೃಢತೆಯ ಮೂಲಕ ಅಪನಂಬಿಕಸ್ಥರಲ್ಲಿಯೂ ಕೂಡ ನಂಬಿಕೆಗಳ ದೀಪವನ್ನು ಬೆಳಗಿಸಬಹುದು. ಏಕೆಂದರೆ ಧೈರ್ಯದಿಂದ ಸಾಹಸ ಇದ್ದಾಗ ತಂದೆಯ ಸಹಯೋಗ ಸಿಗುತ್ತದೆ. ಸ್ಲೋಗನ್: ತಮ್ಮನ್ನು ಸದಾ ಪ್ರಭುವಿನ ಆಸ್ತಿ, ಪ್ರಭುವಿನ ಅಮಾನತೆಂದು ತಿಳಿದುಕೊಂಡು ನಡೆದಾಗ ಕರ್ಮದಲ್ಲಿ ಆತ್ಮೀಯತೆ ಬರುತ್ತೆ. ತಮ್ಮನ್ನು ತಾವು ಸದಾ ಪ್ರಭುವಿನ ಉಡುಗೊರೆ, ಬಾಬ್ರೂರ ಪ್ರಾಪರ್ಟಿ ನಾವು ಈ ರೀತಿ ತಿಳ್ಕೊಂಡು ನಡೆದಾಗ ಕರ್ಮದಲ್ಲಿ ಆತ್ಮೀಯತೆ ಬರುತ್ತೆ. ಅವ್ಯಕ್ತ ಇಶಾರೆ: ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತ ಮಾಡಿಕೊಂಡು ಯೋಗವನ್ನು ಜ್ವಾಲಾರೂಪ ಮಾಡಿಕೊಳ್ಳಿ. ಸಾರಥಿ ಅಂದರೆ ಅರ್ಥ ಆತ್ಮ ಅಭಿಮಾನಿ, ಏಕೆಂದರೆ ಆತ್ಮವೇ ಸಾರಥಿ. ಬ್ರಹ್ಮ ತಂದೆ ಈ ವಿಧಿಯಿಂದ ನಂಬರ್ ಒನ್ ಸಿದ್ಧಿ ಪ್ರಾಪ್ತಿ ಮಾಡಿಕೊಂಡ್ರು ಅಂದಾಗ ಫಾಲೋ ಫಾದರ್ ಮಾಡಿ. ಹೇಗೆ ತಂದೆ ದೇಹವನ್ನು ಅಧೀನ ಮಾಡಿಕೊಂಡು ಪ್ರವೇಶವಾದರು ಅಂದರೆ ಅರ್ಥ ಸಾರಥಿಯಾದರು, ದೇಹಕ್ಕೆ ಅಧೀನ ಆಗಲಿಲ್ಲ, ಆದ್ದರಿಂದ ಭಿನ್ನ ಮತ್ತು ಪ್ರಿಯವಾಗಿದ್ದರು. ಹಾಗೆಯೇ ತಾವೆಲ್ಲ ಬ್ರಾಹ್ಮಣ ಆತ್ಮರು ಸಹ ತಂದೆಯ ಸಮಾನ ಸಾರಥಿಯ ಸ್ಥಿತಿಯಲ್ಲಿ ಇರಿ. ಸಾರಥಿ ಸ್ವತಃವಾಗಿ ಸಾಕ್ಷಿಯಾಗಿದ್ದು ಎಲ್ಲವನ್ನೂ ಮಾಡುತ್ತಾರೆ, ನೋಡುತ್ತಾರೆ, ಕೇಳುತ್ತಾರೆ ಮತ್ತು ಎಲ್ಲವನ್ನ ಮಾಡ್ತಿದ್ದರೂ ಸಹ ಮಾಯೆಯ ಲೇಪಚೇಪದಿಂದ ನಿರ್ಲೇಪರಾಗಿ ಇರುತ್ತಾರೆ. ಓಂ ಶಾಂತಿ.